ಎಲ್ಲರಿಗೂ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರಿದ್ದಾರೆ, ಎಲ್ಲರಿಗೂ ಒಳ್ಳೆಯದಾಗಲಿ ತಂದೆ. ಒಂದು ನನ್ನ ಧ್ವನಿ ಮುಖಾಂತರದಲ್ಲಿ ನಿಮಗೆ ಕಿವಿ ಮಾತನ್ನು ತಿಳಿಸುವುದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂದರೆ ಗುರು ರಾಘವೇಂದ್ರ ಸ್ವಾಮಿಯವರ ಅನುಗ್ರಹ ಇಲ್ಲದೆ ಯಾವ ಕೆಲಸವನ್ನೂ ಆಗುವುದಿಲ್ಲ. ಯಾಕೆ ಅಂದರೆ ಶುಕ್ರವಾರ ದಿವಸ ಇದು ನನ್ನ ಜೀವನದಲ್ಲಿ ನಡೆದಂಥ ಘಟನೆ. ಶುಕ್ರವಾರ ನನಗೆ ಒಂದು ಫೋನ್ ಕರೆ ಬರುತ್ತೆ. ಆ ಫೋನ್ ಕರೆ, ಸ್ವಾಮಿ ಎಲ್ಲಿದ್ದೀರಾ ಅಂತ ನನಗೆ ಫೋನ್ ಮುಖಾಂತರದಲ್ಲಿ ತಿಳಿಸಿದರು. ನಾನು ಬೆಂಗಳೂರಲ್ಲಿದ್ದೀನಿ ಅಂತ ಹೇಳಿದಾಗ, ಸ್ವಾಮಿ ನಾಳೆ ಗುರು ರಾಘವೇಂದ್ರ ಸ್ವಾಮಿಯವರು ಆಡಿಷನ್ ಇದೆ ಕಂಠೀರವ ಸ್ಟುಡಿಯೋದಲ್ಲಿ, ಬರುತ್ತೀರಾ ಅಂತ ಕೇಳಿದರು. ನೋಡಿ, ರಾಯರ ಒಂದು ನನ್ನ ಧ್ವನಿ ರಾಯರಿಗೆ ಸಲ್ಲಿದೆ ಅಂತ ಅನ್ನಿಸ್ತು. ಅದೇ ಮುಖಾಂತರದಲ್ಲಿ ನಾಳೆ ಎಷ್ಟು ಗಂಟೆಗೆ ಅಂತ ನಾನು ಕೇಳಿದೆ ಅವ್ರನ್ನ. ಸ್ವಾಮಿ ನಾಳೆ ಒಂದು 9 ಗಂಟೆಗೆ ಬಂದರೆ ತುಂಬ ಒಳ್ಳೆಯದು, ಬರ್ತೀರಾ ಅಂತ ನನಗೆ ಫೋನ್ ಮುಖಾಂತರದಲ್ಲಿ ತಿಳಿಸಿದರು. ಅದೇ ಮುಖಾಂತರದಲ್ಲಿ 9 ಗಂಟೆಗಲ್ವಾ ಅಂತ ಅಂದುಕೊಂಡು ನಾನು ಅಲಾರಾಮ್ ಇಟ್ಕೊಂಡಿದ್ದೆ. ಅಲಾರಾಮಲ್ಲಿ ಏನು ಮಿಸ್ಟೇಕ್ ಆಯಿತು ಅಂದರೆ, ನಾನು AM ಇಡುವಂಥ ಜಾಗದಲ್ಲಿ PM ಅಂತ ಇಟ್ಬಿಟ್ಟಿದ್ದೆ. ಬೆಳಗ್ಗೆ ಹೋಗಕ್ಕೆ ನನಗೆ ಅದು ನೋಡ್ಕೊಡ್ಲಿಲ್ಲ. ಅದಕ್ಕೆ ನಾನು ಬೆಳಗಿನ ಜಾವದಲ್ಲಿ ಎದ್ದು ಅಂದರೆ 7 AM ಅಂತ ಇಡೋ ಜಾಗದಲ್ಲಿ 7 PM ಅಂತ ಇಟ್ಕೊಂಡಿದ್ದೆ. ಆದರೂ ಆ ಅದೃಷ್ಟ ಯಾವ ರೀತಿಯಾಗಿ ನನಗೆ ಒಂದು ಸಲ್ತು ಅಂದರೆ, ನಾನು ಎದ್ದಂಥ ಸಮಯ 9:15 ಆಗಿತ್ತು ಬೆಳಗ್ಗೆ. ಯಾಕಂದರೆ ಇನ್ನೂ ಅಲಾರಾಮ್ ಆಗಿಲ್ಲ ಅಂದುಕೊಂಡು ನಾನು ಮಲಗಿದ್ದೆ. ಬೆಳಗ್ಗೆ ಟೈಮ್ ನೋಡ್ತೀನಿ, 9:15 ಆಗಿತ್ತು. ನನಗೆ ಆಡಿಷನ್ಸ್ಗೆ ಕಂಠೀರವ ಸ್ಟುಡಿಯೋಕ್ಕೆ 9 ಗಂಟೆಗೆ ಬರುತ್ತೀರಾ ಅಂತ ಕೇಳಿದರು. ಖಂಡಿತ ಬರುತ್ತೇನೆ ಅಂತ ಹೇಳಿದಾಗ, ನೋಡ್ತೀನಿ ಟೈಮು 9:15 ಆಗಿತ್ತು. ನೋಡೋಣ, ಅದೃಷ್ಟ ಸಿಕ್ತು ಅಂದರೆ ನಾನು ತುಂಬ ಪುಣ್ಯವಂತ ಅಂದುಕೊಂಡು ರಾಯರಿಗೆ ನಾನು ಸ್ನಾನವನ್ನು ಮುಗಿಸಿಕೊಂಡು ನನ್ನ ಪೂಜೆಯನ್ನು ಮುಗಿಸಿಕೊಂಡು ಗುರು ರಾಘವೇಂದ್ರ ಸ್ವಾಮಿಯವರಿಗೆ ಪೂಜೆ ಮಾಡಿ ನಾನು ಕಂಠೀರವ ಸ್ಟುಡಿಯೋಗೆ ಹೋಗಬೇಕಾದ್ರೆ 10:40, 10:40 ಆಗಿತ್ತು ಟೈಮ್. 10:40 ಆದಂಥ ಸಮಯದಲ್ಲಿ ನಾನು ಫೋನ್ ಮಾಡಿದರು. ಆ ವ್ಯಕ್ತಿಗೆ ನಾನು ಫೋನ್ ಮಾಡಿದ್ರೆ ಫೋನು ಸ್ವಿಚ್ಡ್ ಆಫ್ ಅಂತ ಬರ್ತಾಯಿತ್ತು. ಅದೃಷ್ಟ ಇಲ್ಲ ಏನು ಅಂದುಕೊಂಡಿದ್ದೆ ನಾನು. ಆದರೆ ನಾನು ಹೋಗಿರುವಂಥ ಸಮಯ 10:40. ಅಲ್ಲಿ ಜನಗಳು ನೋಡ್ತಾ ಇದ್ದರೆ ಜನಗಳು 2,000ರಿಂದ 3,000 ಜನ ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದರು. ಇಷ್ಟೊಂದು ಜನಗಳಿದ್ದಾರೆ, ಈ ಜನಗಳಲ್ಲಿ ನನಗೆ ಈ ರಾಘವೇಂದ್ರ ಸ್ವಾಮಿಯವರು ಪಾತ್ರ ಒಂದು ಸಿಗುತ್ತಾ ಅಂತ ಅಂದುಕೊಂಡು ಡೌಟಲ್ಲಿದ್ದೆ. ಅದೇ ಮುಖಾಂತರದಲ್ಲಿ ನನ್ನನ್ನು ನೋಡಿದ ಎಲ್ಲರೂ ನನ್ನನ್ನೇ ನೋಡ್ತಾ ಇದ್ದಾರೆ. ಯಾಕೆಂದರೆ ಸ್ವಾಮಿ ಸಾಕ್ಷಾತ್ ಗುರು ರಾಘವೇಂದ್ರ ಸ್ವಾಮಿಯವ್ರನ್ನೇ ನೋಡ್ದಂಗೆ ಆಗ್ತಾ ಇದೆ. ನೀವು ಈ ಆಡಿಷನ್ಗೆ ಇಷ್ಟೊಂದು ರೆಡಿಯಾಗಿ ಬಂದಿದ್ದೀರಂದರೆ ಈ ಪಾತ್ರ ನಿಮಗೆ ಫಿಕ್ಸು ಅಂತ ಹೇಳಿದರು.
ಆವಾಗ ನನಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಒಂದು ರಾಯರು ಒಂದು ನಂಬಿಕೆಯನ್ನು ತುಂಬಿದರು. ಇರಲಿ, ಎಲ್ಲ ಇಷ್ಟೊಂದು ಜನಗಳ ಬಾಯಲ್ಲಿ ಇಷ್ಟೊಂದು ಬರ್ತಾ ಇದೆ ಅಂತ ಹೇಳಿದ್ರೆ ನಾನು ನಿಜವಾಗ್ಲೂ ಅದೃಷ್ಟವಂತ ಅಂದುಕೊಂಡು ಅಲ್ಲಿ 2,000ರಿಂದ 3,000 ಜನ ನಿಂತ್ಕೊಂಡ್ರು. ಸ್ವಾಮಿ, ನನಗೆ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ಹೋಗಿ ಅಂತೇಳಿ ನನ್ನನ್ನು ಒಳಗಡೆ ಎಲ್ಲರೂ ಈಸಿಯಾಗಿ ದಾರಿ ಬಿಟ್ಟರು. ಅದೃಷ್ಟದ ಬಾಗ್ಲ ಇದೆ ಸ್ನೇಹಿತರೆ. ನಂಬಿಕೆ, ತಾಳ್ಮೆ ಇವೆರಡು ನಿಮ್ಮಲ್ಲಿ ಇತ್ತು ಅಂದರೆ ಸ್ವರ್ಗದ ಬಾಗಿಲ ಅದೇ ತೆಗೆಯುತ್ತೆ ಅನ್ನುವುದಕ್ಕೆ ಇದೇ ಸಾಕ್ಷಿ. ಒಳಗಡೆ ಹೋಗ್ತೀನಿ, ಯಾಕಂದರೆ ನಾನು ಫೋನ್ ಮಾಡಿದಂಥ ವ್ಯಕ್ತಿ ಫೋನ್ ಸ್ವಿಚ್ ಆಫ್ ಇತ್ತು. ಆ ಸ್ವಿಚ್ ಆಫ್ ಅಂತ ಬಂದಾಗ ಒಳಗಡೆ ಹೋಗಿ ನೋಡದೆ ಅಷ್ಟೊಂದು ಜನಗಳು ನನಗೆ ದಾರಿಯನ್ನು ಬಿಟ್ಟರು. ಬಿಟ್ಟಂತ ಒಳಗಡೆ ಹೋಗ್ತಾ ಇದ್ದೀನಿ. ಹೋಗಿ ಕುತ್ಕೊಂಡಿದ್ದೆ. ಒಳಗಡೆಯಿಂದ ಒಬ್ಬರು ಆಡಿಷನ್ ಮುಗಿಸ್ಕೊಂಡು ಹೊರಗಡೆ ಬಂದರು. ಅದೇ ಮುಖಾಂತರದಲ್ಲಿ ಕನ್ನಡ ಆ್ಯಕ್ಟರ್ ಅವರು ಹೀರೋ ಆಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಮತ್ತು ಪ್ರೊಡ್ಯೂಸು ಮಾಡಿದ್ದಾರೆ, ಡೈರೆಕ್ಷನ್ನು ಮಾಡಿದ್ದಾರೆ, ಮತ್ತು ಸೀರಿಯಲ್ ಕೂಡ ಮಾಡಿದ್ದಾರೆ. ಆ್ಯಕ್ಟರ್ ನವೀನ್ ಕೃಷ್ಣ ಅಂತೇಳಿ ಅವರು ನನ್ನನ್ನು ನೋಡಿಕೊಂಡು ಮುಗುಳು ನಗೆ ಸ್ಮೈಲ್ ಕೊಟ್ಟರು. ರಾಯರು ಯಾವ ರೀತಿಯಾಗಿ ಒಂದು ಕೃಷ್ಣನ ಹುಡುಕೊಂಡು ಹೆಂಗೆ ಮುಗುಳು ನಗೆ ಸ್ಮೈಲಲ್ಲಿ ಇದ್ದಾರೆ, ಆ ಮುಗುಳು ಸ್ಮೈಲಿ ನಗು ಸ್ಮೈಲನ್ನು ಅವರು ಕೊಟ್ಟರು. ನಮಸ್ಕಾರ ಮಾಡಿದರು. ನಾವು ನಮಸ್ಕಾರ ಮಾಡಿ ಒಳಗಡೆ ಬನ್ನಿ ಅಂತ ಕರೆದು ನನಗೆ ಆಡಿಷನ್ ತೊಗೊಂಡ್ರು. ಒಳಗಡೆ ಹೋಗಿ ಏನಾದರೂ ರಾಯರ ಬಗ್ಗೆ ನೀವು ಹೇಳಿ ಅಂತ ಹೇಳಿದಾಗ ನಾನು ರಾಯರ ಬಗ್ಗೆ ಒಂದೆರಡನ್ನು ನನ್ನ ಧ್ವನಿ ಮುಖಾಂತರದಲ್ಲಿ ಅವರಿಗೆ ತಿಳಿಸಿಕೊಟ್ಟೆ. ತಿಳಿಸಿಕೊಟ್ಟಂಥ ಸಮಯದಲ್ಲಿ ತುಂಬ ಖುಷಿಯಾಯಿತು. ಅದೇ ಮುಖಾಂತರದಲ್ಲಿ ಅಲ್ಲಿ ಮೈಕನ್ನು ಇಟ್ಟು ನನಗೆ ನಿಮ್ಮ ಹೆಸರನ್ನು ಮತ್ತು ನಿಮ್ಮ ಫೋನ್ ನಂಬರನ್ನು ಹೇಳಿ ಇದರಲ್ಲಿ ಅಂತ ಹೇಳಿದರು. ಅದೇ ಮುಖಾಂತರದಲ್ಲಿ ನನ್ನ ಫೋನ್ ನಂಬರು ಮತ್ತು ನನ್ನ ಹೆಸರನ್ನು ಹೇಳಿದೆ. ಹೇಳಿ ವಾಪಸ್ ರಿಟರ್ನ್ ಬರುವಂಥ ಸಮಯದಲ್ಲಿ 10 ನಿಮಿಷ ಪಾಪ ಎಲ್ಲ ನನ್ನ ಸ್ನೇಹಿತರು, ಎಷ್ಟೋ ಜನಗಳು ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಂದಿರು ಹೊರಗಡೆ ಕಾಯ್ತಾ ಇದ್ದರು. ಸ್ವಾಮಿ, ಇದು ನಿಜವಾಗ್ಲೂ ನೀವು ಅದೃಷ್ಟವಂತರು, ನೀವು ಪುಣ್ಯವಂತರು ಅಂತ ಹೇಳಿದಾಗ ನನಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ತುಂಬ ಖುಷಿಯಾಯಿತು. ನಾವು 3 ಗಂಟೆಯಿಂದ ಇಲ್ಲಿ ಕಾಯ್ತಾ ಇದ್ದೀವಿ. ಬೆಳಗಿನ ಜಾವ 3 ಗಂಟೆಗೆ ಇಲ್ಲಿ ಬಂದು ಕಂಠೀರವ ಸ್ಟುಡಿಯೋದಲ್ಲಿ ಕಾಯ್ತಾ ಇದ್ದೀವಿ. ಈ ಅದೃಷ್ಟ ನನಗೆ ಸಿಗಲಿಲ್ಲ, ನಮ್ಗೆ ಯಾರಿಗೂ ನಮಗೆ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಇದು ನಿಮಗೆ ಸಿಗಲಿ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು ಆಶೀರ್ವಾದ ಮಾಡಿದರು. ಅದಕ್ಕೆ ಅದೃಷ್ಟದ ಬಾಗಿಲು ಹೆಂಗೆ ತೆಗೆಯುತ್ತೆ ಅಂದರೆ ಇದೇ ನಂಬಿಕೆ. ರಾಯರನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ. ರಾಯರನ್ನ ನಂಬಿ ಲಕ್ಷಾಂತರ ಜನರ ಬದುಕನ್ನೇ ಬದಲಾಯಿಸಿದಂಥ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು. ಖಂಡಿತ ನನಗೂ ತುಂಬಾ ಖುಷಿಯಾಯಿತು ಆ ವಿಚಾರದಲ್ಲಿ. ನಾನು ಹೋದಂಥ ಸಮಯ ನನಗೆ ಬನ್ನಿ ಅಂತ ಹೇಳಿದರು, 9 ಗಂಟೆಗೆ ಅಲ್ಲಿ ಇರಿ ಅಂತ ಹೇಳಿದರು. ನಾನು 10:40ಕ್ಕೆ ಹೋಗಿದ್ದೆ. ಅಲ್ಲಿರ್ತಕ್ಕಂಥ ಜನಗಳು 3 ಗಂಟೆಯಿಂದ ಮಿಡ್ ನೈಟ್ ಅಂದರೆ 3-4 ಗಂಟೆಯಿಂದ ಕಾಯ್ತಾ ಇದ್ದರು. ಈ ಪಾತ್ರ ನನಗೆ ಸಿಗಲಿ ಅಂತಂದು ನಾನು ಕೇಳ್ಕೊತಾ ಇಲ್ಲ.
ಈ ಪಾತ್ರ ಯಾರಿಗೆ ಸಿಗುತ್ತೆ ಅವರು ನಿಜವಾಗ್ಲೂ ಪುಣ್ಯವಂತರು, ಅವರೆಲ್ಲರೂ ಅದೃಷ್ಟವಂತರು. ನನಗೇ ಸಿಗಲಿ ಅಂತಲ್ಲ, ನನಗೆ ಈ ಸಿಕ್ತು ನಾನು ಅದೃಷ್ಟವಂತ. ಇದರಲ್ಲಿ ನನಗೆ ಸಿಗಲಿಲ್ಲ ಅಂದರೆ ಇನ್ನೂ ನನಗೆ ಹೆಚ್ಚಿನ ರೀತಿಯಾಗಿ ಕೊಡುವಷ್ಟು ಶಕ್ತಿ ರಾಯರು ತುಂಬ್ತಾರೆ ಅನ್ನೋ ಒಂದು ಭರವಸೆ, ನಂಬಿಕೆಯಲ್ಲಿ ನಾನು ಇರುತ್ತೇನೆ. ಇದೇ ನನಗೆ ಇದರಲ್ಲಿ ಸಿಕ್ತು ಖುಷಿ, ಸಿಗಲಿಲ್ಲ ಅಂದರೂ ಖುಷಿ. ಆದರೆ ರಾಯರು ನನ್ನ ಜೀವ ಇರೋವರೆಗೂ ರಾಯರು ಇದ್ದಾರೆ ಅಂತ ನನ್ನ ಕಡೆಯಿಂದ ಕಮೆಂಟ್ ಬರುತ್ತೆ. ರಾಯರಿದ್ದಾರೆ ಅಂತ ನನ್ನ ಉಸಿರಿರೋವರೆಗೂ ರಾಯರಿದ್ದಾರೆ ಅಂತಲೇ ನಾನು ಹೇಳುತ್ತಾ ಇರುತ್ತೇನೆ. ಬೃಂದಾವನದಲ್ಲಿ ಕುಳಿತುಕೊಂಡು ಎಲ್ಲ ಭಕ್ತಾದಿಗಳನ್ನು ನೋಡುತ್ತಾ ಪ್ರತಿಯೊಬ್ಬರಿಗೂ ಪವಾಡಗಳನ್ನು ಮಾಡುತ್ತಾ ಕುಳಿತಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ರಾಯರ ಮೇಲೆ ನಂಬಿಕೆ ಇರಬೇಕು, ನಂಬಿಕೆಟ್ಟವರು ಯಾರೂ ಇಲ್ಲ. ನೋಡೋಣ, ಕಾದು ನೋಡೋಣ. ಈ ನನ್ನ ಧ್ವನಿ ಮುಖಾಂತರದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸುತ್ತಾ ಇದ್ದೇನೆ. ಅದೇ ಮುಖಾಂತರದಲ್ಲಿ ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ. ನನಗೆ ನಿಮ್ಮ ಕಡೆಯಿಂದ ರಾಯರಿದ್ದಾರೆ ಅಂತ ಒಂದು ಕಮೆಂಟ್ ಬರಲಿ. ಆವಾಗ ನನಗೆ ಇನ್ನೂ ಕುತೂಹಲ, ಇನ್ನೂ ಒಂದು ಜಾಸ್ತಿ ನನಗೆ ಒಂದು ಇದು ಆಗುತ್ತೆ. ಯಾಕಂದರೆ ರಾಯರ ಬಗ್ಗೆ ನಾವು ಎಷ್ಟು ಹೇಳಿದರೂ ಕಮ್ಮಿನೇ. ರಾಯರ ಬಗ್ಗೆ ನನ್ನ ಉಸಿರಿರುವವರೆಗೂ ನಾನು ರಾಯರ ಬಗ್ಗೆ ತಿಳಿಸ್ಕೊಡುತ್ತಾ ಇರುತ್ತೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಯಾರು ಕೋರ್ಟು ಕಚೇರಿ ಮತ್ತು ಮದುವೆ ವಿಚಾರದಲ್ಲಿ, ಮತ್ತು ಯಾರು ಆ ಸಂತಾನ ಭಾಗ್ಯದಲ್ಲಿ, ಯಾರು ಮನೆ ವಿಚಾರದಲ್ಲಿ, ಯಾರು ಮಗಳನ್ನು ಕಳ್ಕೊಂಡು ಎಷ್ಟು ಒಂದು ದುಃಖದಲ್ಲಿ ಇರ್ತಾರೆ, ಪಾಪ ಆ ತಾಯಿ ನನ್ನ ಮಗಳು ಬಂದರೆ ಸಾಕು, ಆ ಧ್ವನಿ ಮುಖಾಂತರದಲ್ಲಿ ನನಗೆ ಅಮ್ಮ ಅಂತ ಕರೆದ್ರೆ ಸಾಕು ಅಂತ ಎಷ್ಟೋ ಜನಗಳು ತಾಯಿಂದರು ನನಗೆ ತಿಳಿಸುತ್ತಾ ಇದ್ದಾರೆ. ಖಂಡಿತ ಈ ವ್ರತವನ್ನು ಮಾಡ್ತಾ ಇದ್ದೀನಿ, ನನ್ನ ಮಗಳು ನನಗೆ ಇವಾಗ ಫೋನ್ ಮಾಡ್ತಾ ಇದ್ದಾರೆ, ಅವರು ಬರಲಿ ಅಂತ ಕಾಯ್ತಾ ಇದ್ದೀನಿ ಅಂತಂದು ಎಷ್ಟೋ ಜನಗಳು ತಾಯಿಂದರು ಆ ಒಂದು ಇದರಲ್ಲಿ ಹೇಳ್ತಾ ಇರ್ತಾರೆ. ಅವರೆಲ್ಲರಿಗೂ ಮತ್ತು ಯಾರೋ ಅವರ ಮಕ್ಕಳನ್ನು ಒಂದು ವಿದ್ಯಾಭ್ಯಾಸಕ್ಕೋಸ್ಕರ ಕಲಿಸ್ಬೇಕು ಅಂತಾರೆ. ಯಾರೋ ತಾಯಿಂದರಿಗೆ, ಎಷ್ಟೋ ಜನಗಳ ತಾಯಿಂದರಿಗೆ ಹುಷಾರಿಲ್ಲದ ಬಳಲ್ತಾ ಇರ್ತಾರೆ. ಆ ಎಲ್ರಿಗೂ ಒಂದು ಅನುಗ್ರಹ ಮಾಡಲಿ. ಯಾರು ಒಂದು ಏನು ಪಡ್ಕೋಬೇಕು, ಪಡ್ಕೊಳ್ಳೋಕೆ ಆಗ್ಲಾರ್ದಂಥ ವ್ಯಕ್ತಿಗಳಿರ್ತಾರೆ, ಅವರೆಲ್ಲರಿಗೂ ಆಶೀರ್ವಾದ ಮಾಡಲಿ. ಒಂದು ಮದುವೆ ವಿಚಾರದಲ್ಲಿ ಅವರು ಇಷ್ಟಪಟ್ಟಿರ್ತಾರೆ, ಅದು ಒಂದಾಗಲಿ. ಎಲ್ಲ ಪ್ರತಿ ಒಂದು ಗುರು ರಾಘವೇಂದ್ರ ಸ್ವಾಮಿಯವರನ್ನ ನಾನು ನಂಬಿ ಅವರ ಸನ್ನಿಧಾನಕ್ಕೆ ಹೋಗುತ್ತಾ ಇದ್ದೀನಿ ಅಂತಂದು ಎಷ್ಟೋ ಜನಗಳು ಫೋನ್ ಮುಖಾಂತರದಲ್ಲಿ ತಿಳಿಸ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಎಂದು ನಾನು ರಾಯರ ಪಾದವನ್ನು ಹಿಡಿದು ನಾನು ರಾಯರಲ್ಲಿ ಕೇಳಿಕೊಳ್ತಾ ಇರುತ್ತೇನೆ. ಖಂಡಿತ ನಂಬಿಕೆ, ತಾಳ್ಮೆ. ನೋಡಿ, ಇದು ಹೆಂಗೆ ನನಗೆ ಅದೃಷ್ಟದ ಬಾಗಿಲ ತೆಗೆದಿದೆ, ಅದೇ ಮುಖಾಂತರದಲ್ಲಿ ನಿಮ್ಮೆಲ್ಲರಿಗೂ ಅದೃಷ್ಟದ ಬಾಗಿಲ ತೆಗಿಲಿ ಅಂತಂದು ನಾನು ರಾಯರಲ್ಲಿ ಕೇಳಿಕೊಳ್ಳುತ್ತಾ ಇರುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಯಾಕಂದರೆ ಇನ್ನೂ ಟೈಮ್ ಇದೆ. ಯಾರು ಸೆಲೆಕ್ಟ್ ಆಗ್ತಾರೋ ಅವರು ಅದೃಷ್ಟವಂತರು. ನಿಮ್ಮ ಮುಖಾಂತರದಲ್ಲಿ ನನ್ನ ವಿಡಿಯೋ ಹೋಗಿ ಅವ್ರಿಗೆ ತಲುಪ್ತಂದರೆ ಇನ್ನೂ ಹೆಚ್ಚಿನ ಮುಖಾಂತರದಲ್ಲಿ ನನಗೆ ರೆಸ್ಪಾನ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಶುಭವಾಗಲಿ.